ಹಸ್ಬೆಂಡ್ ಮನೇಲಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ don't ask ಇವಾಗ ಮದುವೆ ಆಗ್ತಿದ್ದೀರಾ ಅಂತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನಿಂದ ಕೂಡ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸೊ ಈ ಸಾರಿನ ನಾವು ಮೈಸೂರಲ್ಲಿ ತಗೊಂಡಿದ್ದು. ಲಾಸ್ಟ್ ಬ್ಲಾಗಲ್ಲಿ ನಾವು ಅಪ್ಲೋಡ್ ಮಾಡಿದ್ವಿ. It's sari details ಬಂದು what crepe
Mysuru crepe silk ಅಂತ ಹೇಳಿ ಸಾಫ್ಟಾಗಿರುತ್ತೆ.
yeah,
I think ನಿಮಗೆ ಗೊತ್ತೇ ಇರುತ್ತೆ. ಸೊ ಇಬ್ಬರು ಬಟ್ ಈ ಸತಿ something different combination. I think ಎಲ್ಲರೂ ಯೂಶ್ವಲಿ ಪ್ರಿಫರ್ ಮಾಡಲ್ಲ, ಬಟ್ ನಮಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ. ಆ್ಯಂಡ್
ಬ್ಲ್ಯಾಕ್ ಯಾರೂ ಹಾಕಲ್ಲ ಹಬ್ಬದ ದಿನ, ಬಟ್ ನಾವು ಸೆಲೆಕ್ಟ್ ಮಾಡಿ ಯಾರೂ ಹಾಕಲ್ವಲ್ಲ ಅಂತ ಹಾಕಿದ್ದೀವಿ. ಒಂದು ದಿನ ಅಲ್ಲ, 2 ಡೇಸ್ ಮುಂಚೆನೇ ನಾವು ಮೆಹಂದಿ ಹಾಕಿಸ್ಕೊಂಡ್ವಿ.
ಇಬ್ಬರು ಒಂದೇ ಥರ ಡಿಸೈನ್ ಹಾಕ್ಸ್ಕೊಂಡು, ಬಟ್ ನಾನು ಬೇರೆ ಥರ ಡಿಸೈನ್ ಹಾಕ್ಸ್ಕೊಂಡಿದ್ದೀನಿ.
ಯಾ,
ನೀನು ತೋರಿಸು ಚಿನ್ನಿ.
ಸೊ ಬ್ಯಾಂಗಲ್ಲು ಅಷ್ಟೇ, ಬಟ್ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ವಿ, ನೀನು ಸ್ಲೀವ್ಲೆಸ್ ಹೊಲ್ಸಿದ್ರೆ ನಾನು.
ನಾನು ಫುಲ್ ಹೊಲಿಸ್ತೇನೆ ಅಂತ ಹೇಳಿ.
ಸೊ ನಾವಿಬ್ಬರು ಈ ಸ್ಯಾರಿಗೆ ಮಿಕ್ಸ್ ಮ್ಯಾಚ್ ಮಾಡಿದ್ದೀವಿ.
ಹ್ಞೂ
ಬೇರೆದಕ್ಕೆ ನಾನು ಫುಲ್ ಹೊಲಿಸ್ತೀನಿ, ಅವಳು ಸ್ಲೀವ್ಲೆಸ್ ಹೊಲಿಸ್ತಾಳೆ.
ಹ್ಞೂ ಹೌದೌದು
ಸೊ ಆ ಥರ. ಹಾಗೆಯೇ ವರಮಹಾಲಕ್ಷ್ಮಿ ಅಂದಿದ ತಕ್ಷಣ ತುಂಬ ಹೆಣ್ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ಎಲ್ಲರ ಮನೇಲೂ ಲಕ್ಷ್ಮಿ, ಆ್ಯಕ್ಚುಲಿ ನಾವುಗಳೇ ಒಂಥರ ಲಕ್ಷ್ಮಿ. ನಮ್ಮ ಮನೇಲಿ ಎರಡೆರಡು ಲಕ್ಷ್ಮಿ ಇದೆ, ನನ್ನ ಮಗಳು ಮತ್ತು ಇನ್ನೂ ಒಂದು ಮಗಳು ಆ್ಯಡ್ ಆಗಿದ್ದಾಳೆ.
ಹೌದು, ಕರೆಕ್ಟ್.
ಮತ್ತು ಇವಾಗ ಆ್ಯಕ್ಚುಲಿ ನೆನ್ನೆ ನಾನೇನೋ ಪರ್ಚೇಸ್ ಮಾಡಿದೆ, ಅದೆಲ್ಲದಕ್ಕೂ ಕಾರಣ she is the one. ಇವಳು ಒಂಥರ ಲಕ್ಷ್ಮಿ ನನಗೆ. ನಮ್ಮಪ್ಪ ಅಮ್ಮಂಗೆ ನಾನು ಲಕ್ಷ್ಮಿ ಆದರೆ ಇವಳಿಗೆ ನನಗೆ ಇವಳು ಲಕ್ಷ್ಮಿ. ಸೊ ಹುಡ್ಗೀರಂತ ಹೇಳಿದ್ರೇ ಅಷ್ಟು ಖುಷಿಯಾಗಿರುತ್ತೆ. ನನ್ನ ಮಗಳೂ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಬಾಯ್ಲಿ ಚಿನ್ನಿ.
ಬೇಗ ಬಾ, ಬೇಗ ಬಾ, ಬೇಗ ಬಾ.
ಅದನ್ನು ಮೈಸೂರಲ್ಲೇ ತೊಗೊಂಡಿದ್ದು. ನನಗೆ ಅಂಗಡಿ ಹೆಸರು ಬರ್ತಾ ಇಲ್ಲ, ಮರ್ತೋಗಿದ್ದೀನಿ.
Yuvraj silk.
Yuvraj Silks.
ಹಾಂ ಹಾಂ.
Say hi
Hi hi Chini, happy festival ಅಂತ ಹೇಳ್ಬಿಡಿ.
ಹೇಳು, happy festival.
Happy festival.
Her favourite colour is blue, ಅದಕ್ಕೇನೆ ಬ್ಲೂ ಪ್ರಿಫರ್ ಮಾಡ್ತೀವಿ ಅಷ್ಟೇ ನಾವು ಜಾಸ್ತಿ.
ಹಾಂ, ಸ್ವಲ್ಪ ಇದು ಆ್ಯಕ್ಚುಲಿ ಇವಾಗ ಇರೋ ಆ್ಯಕ್ಚುಲಿ ಟ್ರೆಂಡಿ ಪ್ರಕಾರವಾಗಿ ಲಂಗ ಬ್ಲೌಸ್ ಥರನೇ ಇದು ನೋಡ್ಬೋದು ನೀವು.
ಬಾ ಕುಚಿ.
ಆ್ಯಕ್ಚುಲಿ ಇದು ಫ್ರಿಲ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ಹೊಸ ಡಿಸೈನ್ ಇದು ಎಲ್ಲ ಪ್ರತಿಯೊಂದು ಹ್ಯಾಂಡ್ ವರ್ಕ್ ಆಗಿರೋದು.
ರೆಡಿಮೇಡ್ ಆ್ಯಕ್ಚುಲಿ ಇದು.
ಬಟ್ ತುಂಬ ಚೆನ್ನಾಗಿ ಸಿಕ್ತು ಕಲೆಕ್ಷನ್ಸ್ ಮಾತ್ರ ಮಗುಗೆ ಮಾತ್ರ. ಅಲ್ಲ ಚಿನ್ನಿ, ನಿಂಗೆ ಇಷ್ಟ ಆಯ್ತಾ? ಬಳೆ ತೋರಿಸು, ಬಳೆ. ಏ ಬಾ ಬಂಗಾರಿ ಕಡೆ
ಬಟ್ ನಾನು ಈ ಸಲ ಲಕ್ಷ್ಮಿ ಹಬ್ಬಕ್ಕೆ ಕೇಳ್ಕೊಂಡ್ರೆ ಅದು ಒಂದೇ, ನೆಕ್ಸ್ಟ್ ಇಯರ್ ಇವಳ ಗಂಡನ ಮನೇಲಿ ಸೆಲೆಕ್ಟ್ ಮಾಡಬೇಕು, ಇಲ್ಲ ನನ್ನ ಗಂಡನ ಮನೇಲಿ ಸೆಲೆಕ್ಟ್ ಮಾಡಬೇಕು, ಅಂದರೆ ಹಬ್ಬ ಮಾಡಬೇಕು ಅಂತ.
ಮಾಡಬೇಕು ಅಂತ
ಸೊ ದೇವ್ರ ವರ ಕೊಟ್ಟರೆ ಇಬ್ಬರು ಮನೇಲೂ, ಇಲ್ಲ ಅಂದರೆ 100% ಇವ್ರ ಮನೇಲಿ, ಇಲ್ಲ ನನ್ನ ಹಸ್ಬೆಂಡ್ ಮನೇಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಖಂಡಿತ.
ಸೊ don't ask ಇವಾಗ ಮದುವೆ ಆಗ್ತಿದ್ದೀರಾ ಅಂತ,
ಕಮೆಂಟ್ ಬಾಕ್ಸಲ್ಲೆಲ್ಲ ಆಮೇಲೆ ಯಾವಾಗ ಏನು ಅಂತ ಖಂಡಿತವಾಗ್ಲೂ ತಿಳಿಸ್ತೀವಿ ಅದೇನು ಅಂತ.
ಬಟ್ ನೋಡೋಣ, ಹುಡುಕ್ತಾ ಇದ್ದೀವಿ, ಇಬ್ರಿಗೂ ಹುಡ್ಕೊತಾ ಇದ್ದೀವಿ.
ನನಗೆ ಹುಡ್ಕೊಂಡು ಆಯ್ತು actually, if you don't mind.
but ನನಗೆ ಹುಡ್ಕೊಳ್ತಾ ಇದ್ದೀನಿ, ಯಾರೆಲ್ಲ ಇದ್ರೆ ಸಜೆಸ್ಟ್ ಮಾಡಿ. ಅಂತ ಕಷ್ಟ ಎಲ್ಲ ತೊಗೊಂಡ್ಬೇಡಿ. ಆಬ್ವಿಯಸ್ಲಿ ನೆಕ್ಸ್ಟ್ ಇಲ್ಲ, ಅದು next year I am planning to get marry. I am revealing this year. So ಮೊನ್ನೆ ರಾತ್ರಿ ಅದೇ ಡಿಸ್ಕಷನ್ ಆಗಿದ್ದು.
Actually serious ಆಗಿದ್ದು coincidence, to be honest. I don't know ಅವಳು ಇದನ್ನ ಹೇಳ್ತಾಳೆ ವಿಡಿಯೋದಲ್ಲಿ ಇಲ್ಲ ನನಗೆ
ನಿನಗೆ. ಹೌದು, ನೀ ಮೊನ್ನೆ ನೈಟು ನಾವು 3 ಓ ಕ್ಲಾಕ್ವರೆಗೂ ಇದ್ರ ಬಗ್ಗೆನೇ ಮಾತಾಡಿದ್ವಿ. ಅದೊಂದೇ ಕಾರಣಕ್ಕೆ ನಿನಗೇನೆ ಸರ್ಪ್ರೈಸಿಂಗ್ ಅಂತ ಹೇಳ್ತಾ ಇದ್ದೀನಿ, ಒಪ್ಕೊಂಡಿದ್ದೀನಿ.
ಸೀರಿಯಸ್ ಆಗಿ ಸರ್ಪ್ರೈಸ್ ಇದು. ನಿಜವಾಗ್ಲೂ ಇದು ತುಂಬ ಖುಷಿ ಪಡೋ ವಿಷಯ ನನಗೆ ಪರ್ಸ್ನಲಿ. ನಾನು ಅವಳ ಜೊತೆ ಇರೋದಾಗಿರಲಿ, ನಾನು ಬಯಸೋದು ಒಂದೇ ಒಂದು, I mean ಒಳ್ಳೆ ಹುಡುಗ ಸಿಗಲಿ, ಅವಳನ್ನ ಅರ್ಥ ಮಾಡ್ಕೊಳ್ಳೋ ಪುಣ್ಯಾತ್ಮ ಎಲ್ಲಿದೆಯೋ ಗೊತ್ತಿಲ್ಲ.
ಬಟ್ ನನ್ಗಿಂತ ಒಳ್ಳೆ ಹುಡುಗಿ ಸಿಗೋದಕ್ಕಾಗಲ್ಲ, ನೀನು ಲಕ್ಕಿ ಆಗಿರ್ತೀಯ.
ಸೀರಿಯಸ್ ಆಗಿ ಅದು ಅದೇ ನನಗೆ ಅದೇ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು ಆ್ಯಕ್ಚುಲಾಗಿ ನಿಮಗೆ ಏನದು ಎಲ್ಲಿದೆಯೋ ಪುಣ್ಯಾತ್ಮ ಗೊತ್ತಿಲ್ಲ, ನೀನು ಇಂಥ ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಳ್ಳೋಕ್ಕೆ ನಾನಂತೂ ತುಂಬ ತುಂಬ ಖುಷಿ ಆಗ್ತದೆ. ಬಟ್ it's actually surprise
ನನಗೆ ತಾನೇ ಒಪ್ಕೋ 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 ಅಂತ ಇದ್ದಿದ್ದು.
ನಿಜವಾಗ್ಲೂ. ನೀವೇ ಹೇಳಿ, ಸರಿನಾ ಹೇಳಿ? Is happy ನಾವು ಇವಾಗೂ ಸರಿ ಇಲ್ಲ ಅಂತ ಏನಿಲ್ಲ, ಇವಾಗ್ಲೂ she is happy.
I am very happy.
ಅವಳು ತುಂಬ ಖುಷಿಯಾಗಿದ್ದಾಳೆ ಲೈಫಲ್ಲಿ ಆ್ಯಂಡ್ ತುಂಬ ಚೆನ್ನಾಗಿದ್ದಾಳೆ. ಆ್ಯಂಡ್ I think ಇದಕ್ಕಿಂತ ಏನೇನು ಬೇಡ ಲೈಫಲ್ಲಿ. ಬಟ್ ಎಲ್ಲರಿಗೂ ಒಂದು ಕೊರ್ಗಂತ ಇರುತ್ತಲ್ವ, ಗಂಡ ಇರಬೇಕು, ಏನೋ ಆ್ಯಂಡ್ ಪಾರ್ಟ್ನರ್ ಇರಬೇಕು who is understandable and who is more mature and ಏನೋ ಲೈಕ್ ಅದಿರಬೇಕು ಅಂತ ಆಬ್ವಿಯಸ್ಲಿ ಇರುತ್ತಲ್ವ. ಸೊ ಅದು I think definitely ಆದಷ್ಟು ಬೇಗ ಒಳ್ಳೆ ಹುಡುಗ ಸಿಕ್ಕಿದ ಮೇಲೆ, ಈಗಂತೂ ಖಂಡಿತವಾಗ್ಲೂ ಸಿಕ್ಕಿಲ್ಲ, ಸಿಕ್ಕಿದ ಮೇಲೆ ನಿಮಗೂ ತೋರಿಸ್ತೀವಿ.
100% I hope for the best. For the ಅಂದರೆ as a single mother it is really difficult to manage everything. I know that in earlier I'm 26 in ಈ ಏಜಲ್ಲೇ. ಬಟ್ ಮನೇಲೆಲ್ಲ ಹೇಳ್ತಿದ್ರು. ಮೊನ್ನೆ ರಾತ್ರಿ 3 ಓ ಕ್ಲಾಕ್ವರೆಗೂ ನಾವಿಬ್ಬರು ಮಾತಾಡಾದ್ಮೇಲೆ ಗೊತ್ತಾಯಿತು ಏನು ಅಂತ.
I think most ನನ್ನ ಸಿರಿ ನನ್ನ ಮಗಳ ಥರ ಕಾಣಿಸ್ತಾಳ, because ಎಲ್ಲರೂ ತುಂಬ ಜನ ನನಗೆ ಹೇಳ್ತಾರೆ.
Let see. ಮೊನ್ನೆ ಮೆಹಂದಿ ಹಾಕಕ್ಕೆ ಬಂದಿದ್ದವ್ರು ಅಷ್ಟೇ, ನಿಮ್ಮ ಮಗ್ಳ ಅವ್ರ ಮಗ್ಳ ಅದು ನಾನು ನಂದಲ್ಲ ಅಂತ ಹೇಳಿದ್ಕೆ ಡೆಫಿನೆಟ್ಲಿ ಇವ್ರ ಮಗ್ಳ ಇರುತ್ತೆ, ನಿಮ್ಗೆ ಯಾವಾಗ ಮದ್ವೆ ಅಂತ ನನಗೆ.
ಎಲ್ಲೋದ್ರೂ I think ಸಿರಿನ ನನ್ನ ಮಗಳೇ ಅಂತ ಹೇಳೋದು. ಅಷ್ಟು ಅಲ್ಲ ಚಿನ್ನಿ, ನನ್ನ ಥರ ಇದೆಯಲ್ಲ ಚಿನ್ನಿ ನೀನು. ಎಸ್,
ಮೆಹಂದಿ ಹಾಕ್ಬೇಕಾದ್ರೆ ಇವರಿಬ್ರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಥ್ರೂ ಔಟ್ the day ನಾವೆಲ್ಲ ಹೋಗ್ತೀವಿ, ಏನು ಪೂಜೆ ಮಾಡ್ತೀವಿ ಅದನ್ನ ತೋರಿಸ್ತೀವಿ.
ಖಂಡಿತ.
Stay tuned.
ನನ್ನ ಅಣ್ಣ ಮದುವೆಗೆ ಅಂತ ಹಾಕಿಸ್ಕೊಂಡಿದ್ದು, ಇನ್ನು 3 ಇಯರ್ಸ್ ಆಗೋಯಿತು. ಸೊ ಅದಕ್ಕೋಸ್ಕರ ಮೆಹಂದಿ ಹಾಕಿಸ್ಕೊಂಡಿರಲ್ಲ. We are planning to get mehendi done for Varamahalakshmi festival.
ಇನ್ನೊಂದ್ಸತಿ
ಚಟ್ನಿ ಮಾಡಿಕೊಡ್ತೀನಿ ಇರಿ.
ಇನ್ನೊಂದ್ಸತಿ ಪಪ್ಪಿ.
ಶೇಕ್ ಮಾಡಿಬಿಡಿ.
ಸಾರಿ. ಅಯ್ಯೋ, ಸೊಳ್ಳೆ ಬಂದವ.
For the first time Aisri born ಆದಾಗಿಂದ ಇವತ್ತವರೆಗೂ ಅವಳಿಗೆ ಮೆಹಂದಿ ಹಾಕಿಸ್ತಿರ್ಲಿಲ್ಲ. ನೈಲ್ ಪಾಲಿಷ್ ಮಾತ್ರ ಎವ್ರಿ 2 ಡೇಸ್ ಹಾಕಬೇಕಿತ್ತು. ಮೆಹಂದಿ ಹಾಕಿಸ್ಕೊಂಡ್ಲು ಮತ್ತು ಮನೆಯೆಲ್ಲ ಪಜೀತಿ ಮಾಡಿಟ್ಟಿದ್ಲು. Then ವರಮಹಾಲಕ್ಷ್ಮಿಗೆ ನನಗೆ ನಾನು ಏನೋ ಸೆಲ್ಫ್ ಗಿಫ್ಟ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ. So usually I always visited RR Nagar Carat Line. So ಹಾಗೆ ಈ ಒಂದು ದಿನವೂ RR Nagar carrot ಲೈನ್ಗೆ ಹೋದೆ, because Akshaya Tritiya ದಿನ ತೊಗೊಂಡಿದ್ದು ನನ್ನ ಒಂದು bracelet, it was very precious. ಅದರಲ್ಲಿ ಇನ್ಫಿನಿಟಿ ಸಿಂಬಲ್ ಇತ್ತು. ಸೊ ಅದನ್ನು ನಾನು ಕಳ್ಕೊಂಡೆ ನನ್ನ ಒಂದು ಕ್ಲಿನಿಕಲ್ಲಿ, ಅಲ್ಲ ಸಾರಿ, ನಾನು ವರ್ಕ್ ಮಾಡೋ ಕ್ಲಿನಿಕಲ್ಲಿ. ಸೊ ಅದಕ್ಕೋಸ್ಕರ ನನ್ನ ಸೆಲ್ಫ್ಗೆ ನಾನು ಇವತ್ತು ಗೋಲ್ಡ್ ಹೋಯಿತು, ಡೈಮಂಡ್ ಗಿಫ್ಟ್ ಮಾಡ್ಕೊಂಡಿದ್ದೀನಿ.
So finally I'm in CaratLane. ನನ್ನ ಒಂದು ವರಮಹಾಲಕ್ಷ್ಮಿ ಗಿಫ್ಟ್ ಹ್ಯಾಂಪರ್ನ ನಾನು ತೊಗೊಂಡಿದ್ದೀನಿ by using my SBI credit card. You can clearly see Ruchita M. I just investing on myself. ಏನೇ ಮಾಡಿದ್ರು, ಏನೇ ಇದು ಮಾಡಿದ್ರು ಹಬ್ಬಕ್ಕೆ ಜಸ್ಟ್ ನಾನು ತುಂಬ ಕೊರಗ್ತಿದ್ದೆ. ನಾನು ಅಕ್ಷಯ ತೃತೀಯ ದಿನ ಬ್ರಾಸ್ಲೆಟ್ ತೊಗೊಂಡಿದ್ದು, ವಿತಿನ್ ನೆಕ್ಸ್ಟ್ ಡೇ ನನಗೆ ಕಳೆದೋಯ್ತು ಅಂತ. Because of ಏನದು ತುಂಬ ಟ್ರಸ್ಟ್ ವರ್ತಿ ಇರೋದ್ರಿಂದನೇ ಅವ್ರಗಳ ಹತ್ರನೇ. ಬಟ್ ಇವಾಗ ನಾನು ಸೇಮ್ ಡೈಮಂಡ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. Thank you.
Carrot ಲೈನಿಂದ ಬಂದಿದ್ದ ತಕ್ಷಣ ನಾನು ನನ್ನ ಕ್ಲಿನಿಕಲ್ಲಿ ನನ್ನ ಕ್ಲೈಂಟ್ಸ್ನ ನೋಡಿದೆ. ಸೊ ನಂದು ಆಸ್ಥೆಟಿಕ್ ಸೆಂಟರ್ ಇದೆ, ಅದೆಲ್ಲ ನಿಮಗೆ ಗೊತ್ತು. ಮೋರ್ ಅಪ್ಡೇಟ್ಸ್ಗೋಸ್ಕರ ಸ್ಕಿನ್ ಸೀಕ್ರೆಟ್ ಬೈ ರುಚಿತಾ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ವಿಸಿಟ್ ಮಾಡಿ. ಸೊ ನಿಮಗೆ ಇನ್ನೂ ತುಂಬ ಗೊತ್ತಾಗುತ್ತೆ. ಸೊ ಈ ಒಂದು ಕ್ಲೈಂಟ್ಗೆ ಸಿಟ್ಸ್ ಮತ್ತು ತುಂಬ ಆಯಿತು. MDA treatment ಇದು ಮೈಕ್ರೋಡರ್ಮಾ ಆಂಬಿಷನಲ್ಲಿ. ಇದು ನಾನು ಕ್ರಿಸ್ಟಲ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಕ್ಲೈಂಟ್ಗೆ ಹೇರ್ ಫಾಲ್ ತುಂಬ ಆಯಿತು. ಸೊ ಅದಕ್ಕೇ ನಾವು ಅವ್ರಿಗೆ ಮೀಸೋಥೆರಪಿ ಮಾಡ್ತಾಯಿದ್ದೀನಿ. So you can clearly see, ಇದು ಥರ್ಸ್ಡೇ, ಫ್ರೈಡೇ ಹಬ್ಬ ಇಟ್ಕೊಂಡು ನನ್ನ ಕ್ಲೈಂಟ್ನ ಕೂಡ ನೋಡಿದ್ದೀನಿ. ಬ್ಯುಸಿ ಆ್ಯಂಡ್ ಹೆಕ್ಟಿಕ್ ಡೇ ಇತ್ತು, ಬಟ್ ನಂಗೆ ತುಂಬ ಖುಷಿ ಕೊಡುತ್ತೆ ಸೆಂಟರಲ್ಲಿದ್ದಾಗ. ನನ್ನ ಲೈಫ್ is beautiful ಅನಿಸುತ್ತೆ.
Who are all waiting for my look? ಜನ ನೋಸ್ ಪಿನ್ ಹೊಸ ತೋರ್ಸುಮ ನಿಂದು.
ಹ್ಞೂ.
ಇಷ್ಟ ಆಯ್ತಮ್ಮ?
ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ನೋಸ್ ಪಿನ್ ಕಲೆಕ್ಷನ್ಸ್ ತುಂಬ ಇದೆ, ಬಟ್ ಇದೊಂದು ಆ್ಯಡೆಡ್ ಆಯಿತು, ಅಂಜು ಕೊಡ್ಸಿರೋದು ಇದು. Thank you Anjuma, thank you so much.
ಅದು ಯಾರೇ ಇರಲಿ ಕಣ್ರಿ, ಹೆಣ್ಮಕ್ಳು ರೆಡಿ ಆಗೋದು ನೋಡೋದಕ್ಕೂ ತುಂಬ ಅಂದ, ರೆಡಿ ಆಗೋದಕ್ಕೂ ತುಂಬ ಅಂದ. For the first time Anju ನಮ್ಮನೇಲಿ ರೆಡಿ ಆಗ್ತಿದ್ದಿದ್ದು, ಇಬ್ಬರು ಒಂದೇ ಥರ ಟ್ವಿನ್ನಿಂಗ್ ಆಗಿದ್ದು ತುಂಬ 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 ಖುಷಿ ಆಯಿತು. ನಾನು ಅವಳನ್ನ ಡೆವಲಪ್ ಮಾಡಬೇಕು, ಅವಳ ಮದುವೆಗೆಲ್ಲ ಇನ್ನೂ ರೆಡಿ ಮಾಡಬೇಕು ಅಂತ ನಂಗೆ ತುಂಬ ಕನಸಿದೆ. ಅದು ಹೋಪ್ it's positive. ನೀವೊಂದು ಪಾಸಿಟಿವ್ ಆಗಿ ನಿಮ್ಮದು ಕಳಿಸಿ, ನಾನು ನಿಮಗೆ ಕಳಿಸ್ತೀನಿ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ.
ನೀವು ನೋಡ್ತಿದ್ದೀರಾ ಅಲ್ಲ, ಅಂಜು ನನ್ನ ಮಗಳ ಹತ್ರ ಎಷ್ಟು ಇಷ್ಟಪಡ್ತಾಳೆ ಅಂತ ಅವಳ ಹತ್ರನೇ ಪೂಜೆ ಮಾಡಿಸ್ಕೊತಿದ್ದಾಳೆ. ನಾನು ಇನ್ನೊಬ್ಳು ಮಗಳು ಕೆಳಗಡೆ ನನ್ನ ಕಾಲ ಹತ್ರ ಆಟ ಆಡ್ತಿದ್ದಾಳೆ. ಅಂದರೆ I mean cat, I'm a cat mother.
ಎಲ್ಲೋಗ್ತಿದ್ದೀವಿ ಹೇಳು?
ಸರ್ಪ್ರೈಸ್.
ವೇರ್?
ಹೋಗಿಲ್ಲ ಅಂದರೆ ಅದು ಆ್ಯಕ್ಚುಲಿ ದಿನಾನೇ ಅಲ್ಲ, ಹಬ್ಬನೇ ಅಲ್ಲ.
ಇನ್ನೂ ಒಂದು ಹೇಳಬೇಕು, ಆ್ಯಕ್ಚುಲಿ ಕಾರ್ ಹುಡುಗಿರ್ನ ಮದುವೆ ಆಗಿ, because only she can drive you crazy ಅಲ್ವಾ?
ಹೌದೌದು.
ನಂಗೆ ಕಾರ್ ಓಡ್ಸೋದಂದ್ರೆ ತುಂಬ ತುಂಬ ತುಂಬಾ ಇಷ್ಟ. ಅಂಜುಗೆ ಬೈಕ್ ಓಡ್ಸೋದಂದ್ರೆ ಇಷ್ಟ. ಇಬ್ರು ಡೆಡ್ ಆಪೋಸಿಟ್ ಆಗ್ಬಿಟ್ಟಿದೀವಿ.
ಖಂಡಿತ ನಿಜ.
ಅಲ್ವಾ? ತುಂಬ ಕಷ್ಟ ಜೀವನ, ತುಂಬ ಈಸಿ ಆಗ್ಬಿಟ್ಟಿದೆ ಅಲ್ವಾ?
ಹೌದೌದು.
ಏನು ಹೌದು ಇಲ್ಲ ಏನಂತಿದ್ದೀನಿ?
ನೀನು ಏನೇನು ಹೇಳ್ತಿದ್ಯಾ ಅದೆಲ್ಲ.
ನಮ್ಮ ಏರಿಯಾದಲ್ಲಿದ್ರೆ ಈ ಒಂದು ಏನ್ ದೇವಸ್ಥಾನ ಎಲ್ಲರಿಗೂ ಗೊತ್ತಿರುತ್ತೆ, ಸಲ್ಲಾಪುರದಮ್ಮ ದೇವಸ್ಥಾನ ಅಂತ. ಈ ಒಂದು ದೇವಸ್ಥಾನದ ವಿಶೇಷ ಏನು ಅಂತ ಹೇಳಿದ್ರೆ, ಮರದಲ್ಲಿ ಒಂದೇ ಒಂದು ಹೂನು ಬಿಡಲ್ಲ, ಎಲೆನೂ ಕೂಡ ಬಿಡಲ್ಲ ಸಲ್ಲಾಪುರದಮ್ಮ ದೇವಸ್ಥಾನದಲ್ಲಿ. ಒಂದ್ಸಲಿ ನೀವು ಬೇಡ್ಕೊಂಡು ಹೋದ್ರೆ ನೆಕ್ಸ್ಟು ಅದ್ ಆಯ್ತು ಅಂತ ಹರಕೆ ತೀರ್ಸೋದಕ್ಕೆ ಬರೋದು. ನೀವು ಮನೆಗೆ ಹೋಗೋ ಅಷ್ಟರಲ್ಲಿ 100% ಆಗಿರುತ್ತೆ. ಇದೆ ಲೆಫ್ಟ್ ಸೈಡಲ್ಲೇ ಸಲ್ಲಾಪುರದಮ್ಮ ದೇವಸ್ಥಾನ.
ತುಂಬ ಅಂದರೆ ತುಂಬ ಜನ ಇರ್ತಾರೆ. ಅದಕ್ಕೆ ಈ ಟೈಮಿಗೆ ಬರ್ತಾ ಇದ್ದೀನಿ, because ಆಗಲ್ಲ, ಒಂದು ಸೆಕೆಂಡನ್ನು ಇದು ಮಾಡೋದಕ್ಕಾಗಲ್ಲ. It is very rush. ನೋಡಿ, ಇವತ್ತೂ ಕೂಡ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಪಾರ್ಕಿಂಗ್ ಎಲ್ಲ ಒಳಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, but I park here only. ನನ್ನ ಗಾಡಿ
ಮಕ್ಕಳ.
ಹಾಂ.
ಚೆನ್ನಾಗೈತೆ ಕಣ್ರವ್ವ.
Thank you.
ನನ್ನ ಬಂಗಾರಿ.
ಮಗು ಅತ್ತರೆ ತಾನತ್ತು ಹಾಲ ನೆರೆದವಳು ತಾಯಲ್ಲವೇ, ನಮಗಾಗಿ ಜೀವವಾದೇದಿಲ್ಲವೇ? ತಾಳಿ ಭಾಷೆಗೆ ತಲೆ ಕೊಟ್ಟು ಗಂಡಿನರ್ಥವೇ ತಾನಾಗಿ ಸತಿ ನಮಗೆ ಮೀಸಲೇ ಆಗಿಲ್ಲವೇ? ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. ತುತ್ತ ಊಟ ಗೊತ್ತ, ಅತ್ತ ಇತ್ತ ಎತ್ತ.
ಯೂಶ್ವಲಿ ನಮ್ಮಮ್ಮ ಮನೇಲಿ ನಾವು ಹಬ್ಬದ ಊಟ ಮಾಡೋದು, ಬಟ್ ಅಲ್ಲಿ ರೆಡಿ ಆಗಿರಲಿಲ್ಲ. ಮಾರ್ನಿಂಗಿಂದ ಉಪವಾಸ ಇದ್ದು ಪೂಜೆ ಮಾಡಿದ್ದಕ್ಕೆ ತುಂಬ ಹೊಟ್ಟೆ ಹಸಿತಾಯಿತು. ಮಹಾರಾಜ ರೆಸ್ಟೋರೆಂಟ್ಗೆ ಹೋದ್ವಿ. ಇದು ಕೆಂಗೇರಿಯಿಂದ ಒಂದು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಬರುತ್ತೆ. ಫುಡ್, ಹಬ್ಬದ ಊಟ ಅಂತೂ ಅಮೇಝಿಂಗ್ ಆಗಿತ್ತು. ನೀವು ಯಾರೆಲ್ಲ ಮೈಸೂರಿಗೆ ಹೋಗ್ತಿದ್ದೀರಾ, ಸೊ ಆನ್ the way ನೀವು ತಿನ್ಕೊಂಡು ಹೋಗಿ ಮಹಾರಾಜ ಅಂತ. ತುಂಬ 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 ಚೆನ್ನಾಗಿದೆ. ಫುಲ್ಲು ಹೊಟ್ಟೆ ಅಷ್ಟು ತುಂಬಿದೆ. ಹಾಗೆ ಐಸ್ ಕ್ರೀಮ್ ಎಲ್ಲ ಫುಡ್ಡು ಕೂಡ ತುಂಬ ಚೆನ್ನಾಗಿದೆ ಅದು. ಮತ್ತು ಇಂಟೀರಿಯರ್ ವರ್ ಎಕ್ಸಲೆಂಟ್, ತುಂಬ ಚೆನ್ನಾಗಿದೆ. ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನಮಗೆ ಈ ಒಂದು ಪ್ಲೇಸ್ಗೆ ಹೋಗಿ. ನಾನು ಹೋಗಿರಲಿಲ್ಲ, ಬಟ್ the first time ಹೋಗಿದ್ದು. Maharaja restaurant is the best.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಾಮ್ಮ, ಇವಾಗ ಬಂದ್ಯಾ?
ಹೌದು.
ಹ್ಯಾಪಿ ವರಮಹಾಲಕ್ಷ್ಮಿ.
ತುಂಬ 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 ಚೆನ್ನಾಗಿ ಮಾಡಿದ್ದೀರಾ.
Thank you, thank you.
ತುಂಬ ಇಷ್ಟ ಆಯಿತು. But advance technology ಅದು. ದೀಪಗಳನ್ನ ಝೂಮ್ ಮಾಡ್ತೀನಿ.
ಹಾಂ,
ಇದು ನೀರಲ್ಲಿ ಉರಿತಾ ಇದೆ. ನಮ್ಮ ಅತ್ತಿಗೆ ಟೆಕ್ನಿಕ್ ಇದು. ಸೊ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ನೋಡಿದ್ವಿ. ಇದು ನಮ್ಮಮ್ಮ ಮನೆ ವರಮಹಾಲಕ್ಷ್ಮಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಕಾಲೇಜ್ ಡೇಸಿಂದಾಗಿಂದನೂ ಮಾಡ್ತಾ ಇದ್ರು, ಬಟ್ ನಾನು ಹೆಲ್ಪ್ ಮಾಡ್ತಿದ್ದೆ. ಈ ಸಲ ನಮ್ಮ ಅತ್ತಿಗೆ ಹೆಲ್ಪ್ ಮಾಡಿದ್ದಾಳೆ. ಬಟ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಅತ್ತೆನೂ ಮಾಡಿರೋದು.
ಫುಲ್ ಅತ್ತಿಗೆ ಮಾಡಿರೋದು. ಸೀರೆ ತುಂಬ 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 ಚೆನ್ನಾಗಿದೆ. ಸೊ ಸೀರೆ ಬಂದು ಯಾವ್ದು, ಎಲ್ಲಿ ತಂದಿದ್ದು?
ಮೈಸೂರಲ್ಲಿ ಯುವರಾಜ್ ಸಿಲ್ಕಲ್ಲಿ ನನ್ನ ಮಗಳು ತಂದುಕೊಟ್ಟಿದ್ದು ನನಗೆ.
ಸೊ ಮೈಸೂರು ಯುವರಾಜ ಸಿಲ್ಕ್ಸ್ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ಕಲೆಕ್ಷನ್ಸ್. ಹಾಗೆ ಅವ್ರನ್ನ ಟ್ಯಾಗ್ ಮಾಡ್ತೀನಿ, ಅವ್ರ ಪೇಜ್ನ ಚೆಕ್ ಮಾಡಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಹತ್ರ ಒಂದು ಎಕ್ಸೈಟೆಡ್ ನ್ಯೂಸ್ ಇದೆ. ಏನು ಅಂತ ಹೇಳಿದ್ರೆ,
ಆ್ಯಕ್ಚುಲಿ ಎಕ್ಸೈಟೆಡ್ ಏನು ಅಂತಂದರೆ,
ಜೋರಾಗಿ ಮಾತಾಡಬೇಕು. ಬೇಬಿ ಡಾಲ್ ತಿನ್ಸಿದ್ದೀನಲ್ವಾ?
ಆ್ಯಕ್ಚುಲಿ ತಿಂದ್ಬಿಟ್ಟು ನಿದ್ದೆ ಬರ್ತಾ ಇದೆ. ನಿದ್ದೆ ಮಾಡೋ ಟೈಮ್ ಈಗ. ಹಬ್ಬದ ದಿನ ಎಲ್ಲ ಮುಗ್ದು, ಕೆಲಸ ಮುಗ್ದು, ಟೆಂಪಲ್ಗೆ ಹೋಗಿ. ಸೊ ಆ್ಯಕ್ಚುಲಿ ಇವತ್ತು ಹಬ್ಬ ಆಚರಿಸಿರೋದು ಬಂದು ನಾನು ರುಚಿ ಮನೇಲಿ. ಸೊ ನೆಕ್ಸ್ಟ್ ವಾರ ನಮ್ಮ ಮನೇಲಿ ಹಬ್ಬ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ಟೈಮ್ ರುಚಿ ಕೊಟ್ಟಿದ್ದೀನಿ ಆ್ಯಂಡ್ ಪಾಪು ಕೂಡ. ಆ್ಯಂಡ್ ಅಲಾಂಗ್ ವಿತ್ that ಇವಾಗ ಎಕ್ಸೈಟಿಂಗ್ ನ್ಯೂಸ್ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ ಕಂಪ್ಲೀಟ್ ವಿಡಿಯೋನ ನೋಡಿ ಆ್ಯಂಡ್ ಯಾರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಎಸ್ಪೆಷಲಿ ಕಮೆಂಟ್ ಮಾಡ್ತಾರೆ ಆ್ಯಂಡ್ what ever ನೀವು ಹಾಂ correct correct
ಆ ಕಮೆಂಟ್ಗೆ ಒಳ್ಳೆ ಲೈಕ್ಸ್, ಎಷ್ಟು ಜನ ಲೈಕ್ ಮಾಡ್ತಾರೆ, ಆ comment ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡ್ರೆ, ಸೊ ಅವ್ರಿಗೆ ನಾವು ಯಾವ ಸ್ಯಾರಿ ಕೊಡ್ತಿದೀವಿ?
ಕರೆಕ್ಟ್ ಆ್ಯಂಡ್ ಸೊ ನಾವು ಉಟ್ಟಿರೋ ಕ್ರೇಪ್ ಸಿಲ್ಕ್ ಇದೇ ಥರ ಯಾವ ಕಲರ್ ನಾವು ಹೇಳಲ್ಲ, ಯಾವುದು ಏನು ಅಂತ.
ಬ್ಯೂಟಿಫುಲ್ ಆಗಿರುತ್ತೆ.
ಹಾಂ, ಖಂಡಿತ ನಮ್ಮ ಚಾಯ್ಸ್ ನಿಮಗೆ ಬೆಸ್ಟ್ ಅಂತಲೇ ಅನಿಸುತ್ತೆ ಖಂಡಿತವಾಗ್ಲೂ. ಆ್ಯಂಡ್ ಅಲಾಂಗ್ ವಿತ್ that ಹೇಳ್ದಂಗೆ ಕಮೆಂಟ್, ನಿಮ್ಮ ಕಮೆಂಟ್ ಯಾವ ಥರ ಆದರೂ ಆಗಿರ್ಬೋದು, even negative, positive, whatever, ನಾವು ಖಂಡಿತವಾಗ್ಲೂ ತೊಗೊತೀವಿ. ಆ್ಯಂಡ್ ಅಲಾಂಗ್ ವಿತ್ that ಆ ಕಮೆಂಟ್ ಮಾಡಿರೋದಕ್ಕೆ ಲೈಕ್ಸ್ ಯಾವುದು ಜಾಸ್ತಿ ಬರುತ್ತೆ, and definitely you can expect call back from our end, ಆಯಿತಾ? ಖಂಡಿತವಾಗ್ಲೂ ನಿಮಗೆ ಕಾಲ್ ಮಾಡಿ ಆ್ಯಂಡ್ ಕೊಡೋ ಸೀರೆ ಕೂಡ ವೀಡಿಯೋ ಮಾಡಿ ಖಂಡಿತವಾಗ್ಲೂ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀವಿ.
100% ಅಪ್ಲೋಡ್ ಮಾಡ್ತೀವಿ.
101% sure.
I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ. ಸೊ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೇನೆ ನನ್ನನ್ನು ಟ್ಯಾಗ್ ಮಾಡಿ. ನೀವೇನೋ ಶೇರ್ ಮಾಡಿದರೆ ನಿಮ್ಮ ಆಲ್ಮೋಸ್ಟ್ ಪ್ರೀತಿ ವಿಶ್ವಾಸ ನಂಗೆ ತುಂಬ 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 ಖುಷಿ ಪಡಿಸಿದೆ. ಈ ಥರ ಕಂಟೆಂಟ್ ವಿಡಿಯೋಗಳು ನಿಮಗೆ ತುಂಬ ಬೇಕು ಅಂದರೆ ಸೊ ಫಾಲೋ ಅಸ್.
ಖಂಡಿತ. ಬಾಯ್.
ಬಾಯ್.